ನಮ್ಮ ಮಾಜಿ ಶಾಸಕರಾದ ರಮೇಶ್ busanurರ ಬಗ್ಗೆ ಒಬ್ಬ ವ್ಯಕ್ತಿ ಹಗುರವಾಗಿ ಕೇವಲವಾಗಿ ಏಕವಚನದಲ್ಲಿ ಮಾತನಾಡಿದ್ದಾನೆ. ಅವ ಎಲ್ಲೋ ವ್ಯಕ್ತಿ ಯಾರೋ ವ್ಯಕ್ತಿ ಆದರೆ ಬಿಡ್ತಿದ್ದೆವು, ಆದ್ರೆ ನಮಗೆ ಚಿರಪರಿಚಿತ ಆದಂಥ ವ್ಯಕ್ತಿ, ಅವನದು ಏನು ಇತಿಹಾಸ ಅನ್ನೋದು ಗೊತ್ತಿದ್ದ ವ್ಯಕ್ತಿನೇ ನಮಗೆ ಮಾತಾಡ್ಯಾನ. ಅವ್ರ ಹೆಸರು ಸಂಗಣ್ಣ ಬಿರಾದಾರ್, ಗೋಡ್ಯಾದತ್ ಕರೀತಾರೆ ಅವ್ರಿಗೆ. ಅದಕ್ಕೆ ಅವ್ರು ಏನು ಮಾತಾಡ್ಯಾರಪ್ಪ ಅಂದ್ರೆ, ವಾ busanur ಸಾಹೇಬರಿಗೆ ಮಕ್ಕೊಂಡು ಇದ್ದೇನು, ಎಲ್ಲಿ ಹೋಗಿದ್ದಿ, ಸಿಂಧಿಯಾಗಿದ್ದೇನು, ಬಿಜಾಪುರದಾಗಿದ್ದೇನು, ಈ ದಿನ ಏನು ಮಕ್ಕೊಂಡಿದ್ದೇನು, ಇಂಥ ಪದಗಳೆಲ್ಲ ಮಾತಾಡ್ತಾನೆ.
Sindagi.
ಹೊಯ್ಕೋ ಬಡ್ಕೋ ಇವೆಲ್ಲ ಯಾಕೆ ಮಾತಾಡ್ತಾನ ಇವ? ಮಾನ್ಯ ಮಾಜಿ ಶಾಸಕರ ಒಂದು ಎಡಗಾಲೂ ಆಗೋದಿಲ್ಲ ಇವ. ಅವರು ಮಾನ್ಯ ರಮೇಶ್ busanur ಸಾಹೇಬರು ಒಂದು ಗ್ರಾಮ ಪಂಚಾಯತಿ ತಳಮಟ್ಟದಿಂದ ಶಾಸಕರಾದಂಥ ವ್ಯಕ್ತಿ, ಅಂಥವ್ರಿಗೆ ಬುದ್ಧಿ ಕಲಿಸ್ತಾನಂತ ಇಂಥ ವ್ಯಕ್ತಿ ಇವ. ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೂ ಯೋಗ್ಯತೆ ಇಲ್ಲ. ಅದ್ರ ಸಂಬಂಧ ಮಾನ್ಯ ಈಗಿನ ಶಾಸಕರು ಅಶೋಕಣ್ಣ ಮನಗೂಳಿಯವರು ಒಂದು ಅನುಕಂಪದ ಮ್ಯಾಗ ಅವನಿಗೆ ಒಂದು ನಾಮಿನೇಟ್ ಮಾಡ್ರ ಎ ಪಿ ಎಂ ಸಿ ಸದಸ್ಯ ಅಂತೇಳಿ. ಇಂಥ ಒಬ್ಬ ವ್ಯಕ್ತಿ ಒಬ್ಬ ನಮ್ಮ ಮಾಜಿ ಶಾಸಕರ ಬಗ್ಗೆ, ಮೂರು ಸಾರಿ ಶಾಸಕರಾದ ವ್ಯಕ್ತಿಯ ಬಗ್ಗೆ ಅಪಾರ ದಾನ ಧರ್ಮ, ಅಪಾರ ಅನ್ನದಾನ ಮಾಡಿದ
ಚಾಂದಕೋಟೆ ಊರಾಗ ಇದು ಮಾತಾಡಿದ್ವು ಅಪರ್ಧ ಆಗ್ಯದ. ಬಿಜೆಪಿ ಶಾಸಕರಿಗೆ ನಮ್ಮ ಸದಸ್ಯರು ಹಿಡ್ಕೊಂಡು ಒಟ್ಟು ಮಂದಿಗೆ ಇದು ಆಗೈತಿ. ಇನ್ನು ಮುಂದ ಈ ಸೇ ಮಾತಾಡಿದೆ ಕರೆ ಆದ್ರ ದಗದ ಬೇರೆ ಆತಾವ. ಯಾಕಂತಂದ್ರೆ ನಮ್ಮ ಶಾಸಕರ ಬದಲದಾಗ ನಾವು ಮಾತಾಡಿದ್ರೆ ನಾವು ಬಿಡುದಿಲ್ಲ. ಕಾರ್ಯಕರ್ತರು ನಾವು ಒಟ್ಟು ರೊಚ್ಚಿಗೆದ್ದೀವಿ. ಚಾಂದಕೋಟೆ ಊರಾಗ ಮಾಜಿ ಎಮ್ ಎಲ್ ಎನ ಬಗ್ಗೆ ಮಾತಾಡೋದು ಅವಗತ್ಯ ನಿಮ್ಗ ಅಲ್ಲ, ಮಾತಾಡ್ನು ಬಾರ್ರಿ.
ಮಾನ್ಯ ಮಾಜಿ ಶಾಸಕರಿಗೆ ಏಕವಚನ ಮಾತಾಡತ್ತೇಳಿ ನಿನಗ್ಯಾರು ಬರೆದು ಕೊಟ್ರು?